ಆ್ಯಕ್ಟ್ರಾಗಿ ಇಲ್ಲಿವರೆಗೂ ಯಾವ ಸಿನಿಮಾನೂ ಮಾಡಿಲ್ವಾ?
Controversy ಮಾಡಂಗಿದ್ರೆ ಮಾಡಿ.
ಹೀರೋ ಆಗಬೇಕು, ತಮ್ಮದೊಂದು ಕಟೌಟ್ ಹಾಕ್ಸ್ಕೊಳ್ಬೇಕು, ಕರುನಾಡಿನ ತುಂಬೆಲ್ಲ ಮೆರವಣಿಗೆ ಹೊರಡಬೇಕು, ತಮ್ಮದೇ ಆಗಿರ್ತಕ್ಕಂಥ ಆಡಿಯನ್ಸ್ನ ಸಂಪಾದನೆ ಮಾಡಬೇಕು ಅನ್ನುವಂಥದ್ದು ಬಹುತೇಕ ಕಲಾವಿದರ ಕನಸು. ಈ ನಿಟ್ಟಿನಲ್ಲಿ ಸಾಕಷ್ಟು ಸೈಕಲ್ ಹೊಡಿತಾನೆ ಇರ್ತಾರೆ. ಕನ್ನಡ ಚಿತ್ರರಂಗದಲ್ಲಿ ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ಬೇರೆ ಬೇರೆ ವಿಭಾಗಗಳಲ್ಲಿ ಕೆಲಸ ಮಾಡಿದ್ರು, ಫೈಟ್ರಾಗಿ ಕೆಲಸ ಮಾಡಿದರು, ಸಹನಟರಾಗಿ ಕೆಲಸ ಮಾಡ್ತಾ ಬಂದರು. ಆದರೆ ಹೀರೋ ಆಗಬೇಕು, ಗಾಂಧಿನಗರದಲ್ಲಿ ತಂದು ಒಂದು ಕಟೌಟ್ ಬೀಳಬೇಕು ಅನ್ನೋದು ಇವ್ರದ್ದು ಬಹು ವರ್ಷದ ಕನಸಾಗಿತ್ತು. ಫೈನಲಿ ಆ ಕನಸು ಈಡೇರ್ತಾ ಇದೆ. ಅವರು ಮತ್ತಿನ್ಯಾರೂ ಅಲ್ಲ, ಪ್ರವೀಣ್ ಅಂತ ಭರವಸೆಯ ನಾಯಕ. ಇಲ್ಲಿವರೆಗೂ ರಿಲೀಸ್ ಆಗಿರ್ತಕ್ಕಂಥ ಹಾಡಿನ ಮೂಲಕ ಇವರು ಭರವಸೆಯನ್ನು ಹುಟ್ಟಿಸಿದ್ದಾರೆ. Taane ಕೇರ್ ಆಫ್ ಶ್ರೀರಾಮ್ಪುರ ಸಿನಿಮಾದ ಮೂಲಕ ನಾಯಕ ನಟನಾಗಿ ಕನ್ನಡ ಚಿತ್ರರಂಗಕ್ಕೆ ಲಾಂಚ್ ಆಗ್ತಾ ಇದ್ದಾರೆ. ಈಗ ನನ್ನೊಟ್ಟಿಗೆ STAR PICTURE ಜೊತೆ ಮಾತನಾಡಲಿಕ್ಕೆ ಜಾಯಿನ್ ಆಗ್ತಾ ಇದ್ದಾರೆ. ಅವ್ರನ್ನ ಮಾತಾಡಿಸುವಂಥ ಪ್ರಯತ್ನ ಮಾಡ್ತೀನಿ. ನಮಸ್ತೆ ಸರ್, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀನಿ, ನೀವು ಹೆಂಗಿದ್ದೀರಾ?
Super sir. Praveen G, ನಾಯಕನಾಗಬೇಕು ಅನ್ನುವಂಥದ್ದು ಹದಿನೈದು ಹದಿನಾರು ಹದಿನೇಳು ವರ್ಷಗಳ ಕನಸು.
ಹೌದು
ಆ ಕನಸು ಈಡೇರ್ತಾ ಇದೆ.
ಹೌದು ಹೌದು.
ಎಷ್ಟು ಖುಷಿ ಇದೆ ಈ ಕ್ಷಣ?
ಖುಷಿ ಅಂತೂ ಮನಸ್ಸು ತುಂಬ ಇದೆ, ಅದೇ ರೀತಿ ಭಯನೂ ಇದೆ. ಯಾಕಂದರೆ ಮೇ ಮೂವತ್ತನೇ ತಾರೀಕು ಸಿನಿಮಾ ತೆರೆ ಕಾಣ್ತಾ ಇದೆ. ಅದು ಹೆಂಗೆ ಹೋಗುತ್ತೆ, ಯಾವ ಥರ ಆಗುತ್ತೆ, ಏನಾಗುತ್ತೆ ಅಂತ ಒಂದು ಗೊತ್ತಿಲ್ಲ ನಮಗೆ. ಅದೊಂದು ಭಯನೂ ಇದೆ, ಬಟ್ ಗೆಲ್ಲಬೇಕು ಅನ್ನೋ ಹುಮ್ಮಸ್ಸಂತೂ ಇದೆ.
ಓಕೆ, Taane ಕೇರ್ ಆಫ್ ಶ್ರೀರಾಮ್ಪುರ ಅಂದಾಗ ಶ್ರೀರಾಮ್ಪುರದಲ್ಲಿ ಯಾವುದೋ ಒಂದು ಘಟನೆನ ಬೇಸ್ ಮಾಡಿ ಇಟ್ಕೊಂಡು ಮಾಡಿರ್ತಕ್ಕಂಥ ಸಿನಿಮಾ ಅಂತ ಟೈಟ್ಲೇ ಹೇಳುತ್ತೆ.
ಹೌದು
ಜೊತೆಗೆ Taane ಅಂತಂದಾಗ ಪೊಲೀಸ್ ಇಲಾಖೆ, ಅಲ್ಲಿನ ವ್ಯವಸ್ಥೆ, ಅದೆಲ್ಲವೂ ಕೂಡ ಕಣ್ಮುಂದೆ ಬರುತ್ತೆ.
ಹೌದು ಹೌದು.
ಪರ್ಟಿಕ್ಯುಲರ್ಲಿ ಏನು Taane ಅಂದರೆ ಜೊತೆಗೆ ಶ್ರೀರಾಮ್ಪುರ?
Taane ಅಂದರೆ ಈಗ ನೋಡಿ, ಒಂದು ಶ್ರೀರಾಮ್ಪುರದಲ್ಲಿ ಒಂದು ಠಾಣೆ ಇರುತ್ತೆ ಅಂದ್ಕೊಳ್ಳಿ. ಆ ಠಾಣೆ ಲಿಮಿಟ್ಸಲ್ಲಿ ಒಂದಷ್ಟು ಏರಿಯಾಗಳು, ಒಂದಷ್ಟು ಗಲ್ಲಿಗಳು ಬರ್ತವೆ.
ಓಕೆ
ಆ ಒಂದು ಶ್ರೀರಾಮ್ಪುರ ಪೊಲೀಸ್ ಠಾಣೆ ಲಿಮಿಟ್ಸಲ್ಲಿ ಒಂದು ಭವಾನಿ ನಗರ ಅನ್ನೋ ಒಂದು ಸ್ಥಳ.
ಓಕೆ
ಸೊ ಅಲ್ಲಿ ಒಬ್ಬ ನಾಯಕ ಕಾಳಿ, ಕಾಳಿ ಅಂತ ಹೀರೋ ಹೆಸರು.
ಹ್ಞೂ ಹ್ಞೂ
ಅವನಿಗೂ ಆ ಭವಾನಿ ನಗರಕ್ಕೂ ಠಾಣೆಗೂ ಮತ್ತು ಶ್ರೀರಾಮ್ಪುರಕ್ಕೂ ಈ ನಾಲ್ಕಕ್ಕೂ ಏನು ನಂಟಿದೆಯೋ ಅದೇ Taane care of Srirampura.
Okay,
So ಇದು ನಮ್ಮ ಸಿನಿಮಾದ.
ಸಿನಿಮಾ ರಿಯಲ್ ಇನ್ಸಿಡೆಂಟ್ ಏನಾದರೂ ಬೇಸ್ಡ್ ಆಗಿ ಇಟ್ಕೊಂಡಿದ್ದೀರಾ ಸರ್?
ಇಲ್ಲ, ರಿಯಲ್ ಇನ್ಸಿಡೆಂಟ್ ಬೇಸ್ಡ್ ಏನಿಲ್ಲ, ಇದು ಪಕ್ಕಾ ಕಾಲ್ಪನಿಕ ಕತೆ. ಒಂದು ಸ್ವಲ್ಪ ಈ ಸಮಾಜದಲ್ಲಿ ನಡೆಯುವಂಥ ಘಟನೆಗಳಿಗೆ ಒಂದು ಸ್ವಲ್ಪ ರಿಲೇಟ್ ಆಗ್ಬೋದು ಅಷ್ಟೇ. ಅದು ಬಿಟ್ಟರೆ ಯಾರಿಗೂ ಆಧಾರಿತ, ಯಾರ ಮೇಲಾದರೂ ಸಿನಿಮಾ ಅದು ಮಾಡಿಲ್ಲ. ಇದು ಕಾಯ ಕೇವಲ ಕಾಲ್ಪನಿಕ ಸಿನಿಮಾ.
ಓಕೆ, ನಾನು ಈ ಹಿಂದಿನ ಒಂದು ಪ್ರೆಸ್ ಮೀಟ್ನ ಗಮನಿಸಿದಾಗ ಶ್ರೀರಾಮ್ಪುರದಲ್ಲಿ ಇಡ್ಲಿ ಮಾರುವಂಥ ಯುವಕನ ಕತೆ ಅಂತ ಹೇಳಿದ್ದು. ಆ ಯುವಕ ಇವತ್ತಿಗೂ ಇದ್ದಾನ ಅಥವಾ ಆತನನ್ನು ಸಂಪರ್ಕ ಮಾಡಿದ್ರ, ಅಥವಾ ಆತ ನಿಮ್ಮ ನಿಮ್ಮ ಸಹಪಾಠಿನ, ನಿಮ್ಮ ಗೆಳೆಯನ, ಅಥವಾ ನೀವು ನೋಡಿದಂಥವನ ಅನ್ನುವಂಥ ಕ್ಯೂರಿಯಾಸಿಟಿ.
ಇಲ್ಲ, ಅದು ಏನಂದರೆ ಶ್ರೀರಾಮ್ಪುರ ಅಂದರೆ ಒಬ್ಬ ಇಡ್ಲಿ ಮಾರ್ತಾನೆ ಅಂದರೆ ಒಂದು, ಈಗ ನೋಡಿ ಕನ್ನಡ ಚಿತ್ರಗಳಲ್ಲಿ ಸುಮಾರು ಪಾತ್ರಗಳು ಸುಮಾರು ಜನ ಹೀರೋಗಳು ಮಾಡಿದ್ದಾರೆ. ಈಗ ಅಣ್ಣವರು ಡ್ರೈವರ್ ಪಾತ್ರ ಮಾಡಿದ್ದಾರೆ, ಹೋಟೆಲ್ ಸರ್ವರ್ ಪಾತ್ರ ಮಾಡಿದ್ದಾರೆ ನಮ್ಮ ಜಗ್ಗೇಶ್ ಅಣ್ಣವರು, ಮತ್ತು ವಿಷ್ಣುವರ್ಧನ್ ಅವರು ಇನ್ನೇನೋ ಗ್ಯಾರಾಜು ಮತ್ತು ಪೆಟ್ರೋಲ್ ಬಂಕು ಅಲ್ಲೆಲ್ಲ. ಯಾಕಂದ್ರೆ ನಾವು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಸಿನಿಮಾಗಳು ನೋಡ್ಕೊಂಡೇ ಬಂದಾಗಿಂದ ನನಗೆ ಇಡ್ಲಿ ಮಾರೋನ್ ಪಾತ್ರ ಇದುವರೆಗೂ ಯಾರೂ ಮಾಡಿಲ್ಲ ಅಂತ ನನಗನ್ನಿಸ್ತು.
ಓಕೆ
ಹೋಟೆಲಲ್ಲಿ ಕೆಲಸ ಮಾಡಿ ಸರ್ವರ್ ಸೋಮಣ್ಣ ಬಂದಿದೆ, ಆದರೆ ಹೋಟೆಲಿಂದ ಆಚೆ ಇಡ್ಲಿ ಮಾರೋ ಒಬ್ಬ ಹುಡುಗ, ಅವನದೊಂದು ಆ್ಯಕ್ಷನ್ ಸೀಕ್ವೆನ್ಸ್ ಇರುವಂಥ ಸಿನಿಮಾ ಒಂದು ಮಾಡ್ಬೋದಲ್ಲ ಅಂತ ಒಂದು ನಿರ್ದೇಶಕರು ಒಂದು ಎಳೆ ಕೊಟ್ಟರು. ಸೊ ಅದನ್ನು ಡೆವಲಪ್ ಮಾಡ್ತಾ ಇದೊಂದು ಠಾಣೆ ಕೇರ್ ಆಫ್ ಶ್ರೀರಾಮ್ಪುರ ಅಂತ ಒಂದು powerful action packed mass cinema ready ಆಗಿಬಿಟ್ಟಿದೆ.
ಓಕೆ Taane, ನೀವು ಫೈಟ್ರ್ ಆಗಿದ್ದಂಥವ್ರು ಅಂತ ಕೇಳ್ಪಟ್ಟೆ.
ಹೌದೌದು.
ಫೈಟ್ರಾಗಿ ಎಷ್ಟು ಸಿನಿಮಾಗಳಲ್ಲಿ ತಾವು ಕೆಲಸ ಮಾಡಿದಿರಿ? ಸಿನಿಮಾ ಹಿನ್ನೆಲೆ ಏನಾದರೂ ಇತ್ತಾ ಅಥವಾ ಕಲಾವಿದನಾಗಬೇಕು ಅನ್ನೋ ಥರದ್ದು ನಿಮ್ಮ ಕನಸ ಅಥವಾ ಹೇಗೆ ಅಂತ?
ಅಂದರೆ ಫೈಟರ್ ಅಂದರೆ ಈಗ ನೋಡಿ, ಫೈಟರ್ ಅಂದರೆ ಈಗ ಅಫಿಷಿಯಲ್ ಫೈಟರ್ಸ್ ಇದ್ದಾರೆ, ಅವರು ರಿಜಿಸ್ಟರ್ಡ್ ಫೈಟರ್ಸು.
Okay
ಈಗ ಅವ್ರದ್ದು ಏನು ಮಾಡ್ತಾರೆ, ಅವ್ರದ್ದೇ ಬೇರೆ, ಅವ್ರದ್ದು ಫೈಟರ್ ಕಾರ್ಡ್ ಬರುತ್ತೆ, ಅವ್ರದ್ದೇ ಆದ ಯೂನಿಯನ್ ಇದೆ. ಸೊ ನಾವು ಫೈಟರ್ ಅಂದರೆ ನಾವೊಬ್ಬ ಕಲಾವಿದ ಆಗಬೇಕು ಅಂತ ಬಂದಿದ್ದು.
okay
ಈಗ ನಾನೊಬ್ಬ ಹೀರೋ ಆಗಬೇಕು ಅಂತ ಬಂದಿದ್ದು. ಹೀರೋ ಆಗಬೇಕು ಅಂತ ಬಂದಾಗ ನಿಮಗೆ ಏಕಾಏಕಿ ಹೀರೋ ಪಾತ್ರ ಯಾರೂ ಕೊಡಲ್ಲ.
okay
ಒಂದಷ್ಟು ಪಾತ್ರಗಳು ಮಾಡ್ಬೇಕಾದ್ರೆ ಒಂದಷ್ಟು ಕಾಟ ಕಾಂಟ್ಯಾಕ್ಟ್ಸ್ ಮಾಡಬೇಕಾಗುತ್ತೆ, ಒಂದಷ್ಟು ತಯಾರಿಗಳು ಮಾಡ್ಕೋಬೇಕಾಗತ್ತೆ. ನಾನು ವಿಜಯ ಫಿಲಮ್ ಇನ್ಸ್ಟಿಟ್ಯೂಟಲ್ಲಿ ಒಂದು ವರ್ಷದ ಆ್ಯಕ್ಟಿಂಗ್ ಕೋರ್ಸು ಎರಡು ಸಾವಿರದ ಎಂಟರ ಬ್ಯಾಚ್ ನಾನು.
okay
ಆ ಎಂಟರ ಬ್ಯಾಚಲ್ಲಿ ನಮಗೆ ಕೌರವ ವೆಂಕಟೇಶ್ ಅವರು ಅಲ್ಲಿ ಪರಿಚಯ ಆಗ್ತಾರೆ. ಅವ್ರದ್ದೊಂದು ಫೈಟ್ ಕ್ಲಾಸ್ ಇರುತ್ತೆ. ಸೊ ಆ ಫೈಟ್ ಕ್ಲಾಸಲ್ಲಿ ನಾನು ಏನು ಮಾಡ್ತೀನಿ, ಪ್ರಾಕ್ಟೀಸು ಫೈಟ್ ಕಲಿಯೋಕ್ಕೆ ಅಂತ ಹೋಗ್ತೀನಿ ಅಲ್ಲಿ. ಸೊ ಫೈಟ್ ಕಲಿತು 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 ನಾನು ಎಲ್ಲ ಐಟಮ್ಗಳು ನಾನು ಪರ್ಫೆಕ್ಟಾಗಿ ಕಲಿಯೋದ್ರಿಂದ ಏನು ಮಾಡಿಬಿಡ್ತೆ, ನಾನು ಫೈಟ್ ಕ್ಲಾಸ್ ಮುಗಿದ ತಕ್ಷಣ ನಾನು ಮನೆಗೆ ಹೋಗ್ತಾ ಇರಲಿಲ್ಲ, ಸೀದಾ ಮಾಸ್ಟ್ರ್ ಹಿಂದೆ ಹೋಗ್ಬಿಡ್ತಿದ್ದೆ. ಅವರು ಯಾವ್ಯಾವ ಸಿನಿಮಾ ಮಾಡ್ತಾರೆ, ಈಗ ಅವರು ದಿವಸಕ್ಕೊಂದು ಶೂಟಿಂಗ್ ಮಾಡೋರು, ವಾರದಲ್ಲಿ ಒಂದು ನಾಲ್ಕೈದು ಸಿನಿಮಾ ಶೂಟಿಂಗ್ ಮಾಡೋರು. ನಾವೇನು ಮಾಡ್ತಿದ್ವಿ, ಬೆಳಗ್ಗೆ ಫೈಟ್ ಕ್ಲಾಸ್ ಮುಗಿಸೋದು, ಮಾಸ್ಟ್ರ ಎಲ್ಲಿ ಲೊಕೇಶನ್ ಅನ್ನೋದು ಹೋಗೋದು, ಅಬ್ಸರ್ವ್ ಮಾಡ್ತಿದ್ವಿ. ಈಗ ಕೆಲವೊಂದು ಸಿನಿಮಾಗಳಲ್ಲಿ ಈಗ ನಾವು ವಿಲನ್ ಗ್ಯಾಂಗಲ್ಲಿ ಇರ್ತೀವಲ್ಲ, ಈಗ ವಿಲನ್ ಜೊತೆ ಇದ್ದರೆ ಅವರು ಫೈಟು ಮಾಡಬೇಕಾಗುತ್ತೆ. ಈಗ ಫೈಟರ್ಸ್ ಈಗ ಯಾವುದೋ ಒಂದು ಫೈಟ್ ಸ್ಟಾರ್ಟ್ ಆಗ್ತಿರುತ್ತೆ ಅಂದರೆ ಒಂದು ನಾಲ್ಕೈದು ಜನ ಫೈಟರ್ಸ್ನ ಮಿಕ್ಸ್ ಮಾಡ್ತಾರೆ, ಮಿಕ್ಕಿದೆಲ್ಲ ಆರ್ಟಿಸ್ಟ್ಗಳನ್ನ ಮಿಕ್ಸ್ ಮಾಡಿಕೊಂಡು ಮಾಡ್ತಾರೆ. ಸೊ ಆ ಥರ ಆರ್ಟಿಸ್ಟಾಗಿ ನಾನು ಕೆಲಸ ಮಾಡಿ ಫೈಟ್ರು ಆಗೂ ಮಾಡಿದ್ದೀನಿ. ಸೊ ಇಷ್ಟು ಕೆಲಸಗಳನ್ನ ಮಾಡಿ ನಾನೊಬ್ಬ ನಾ ಕಲಾವಿದನಾಗೇ ಬಂದಿರೋದು. ಫೈಟರ್ ಅಂದರೆ ಜಸ್ಟ್ ಆ್ಯಸ್ ಎ, ಈಗ ಸಿನಿಮಾದಲ್ಲಿ ಏ ಫೈಟರ್ಸ್ ಕರೆಸಿ ಅಂತಾರೆ, ಅದರಲ್ಲಿ ಅಫಿಷಿಯಲ್ ಫೈಟರು ಇರ್ತಾನೆ, ನಾವು ಕಲಾವಿದರು ಇರ್ತೀವಿ. ಸೊ ಹಂಗಾಗಿ ಈ ಥರ ಫೈಟರ್ ಅಂತ ಬಿಂಬಿಸ್ತಾ ಇದ್ದಾರೆ ಅಷ್ಟೇ.
okay ಓಕೆ ಈ ಸಿನಿಮಾದಲ್ಲಿ ನಿಮ್ಮ ಫೈಟಿಂಗ್ ಸೀಕ್ವೆನ್ಸ್ನ ನೋಡಿ ದುನಿಯಾ ವಿಜಯ್ ಸರ್ ಮೆಚ್ಕೊಂಡಿದ್ದಾರೆ ಅಂತ ಕೇಳ್ಪಟ್ಟೆ.
ಹೌದು.
ನಿಮ್ಮ ಗಮನಕ್ಕೆ ಬಂದೇ ಇರುತ್ತೆ. ಯಾವತ್ತಾದರೂ ಮೀಟ್ ಆಗಿ ಮಾತಾಡಿದ್ದ ಅಥವಾ ಫೋನ್ ಕಾಲಲ್ಲಿ ಏನಾದರೂ ಮಾತಾಡಿದ್ರಾ ಹೇಗೆ ಅಂತ?
ಇಲ್ಲ, ಆ್ಯಕ್ಚುಲಿ ಏನಾಗಿದೆ ಅಂದರೆ ನಮ್ಮ ಫೈಟ್ ಮಾಸ್ಟರ್ ಇದ್ದಾರಲ್ಲ, ಟೈಗರ್ ಶಿವು ಅಂತ ಇನ್ನೊಬ್ಬರು ಫೈಟ್ ಮಾಸ್ಟರ್ ಇದ್ದಾರೆ.
ಹ್ಞೂ ಗೊತ್ತು.
ಆ ಸಿನಿಮಾ ಸ್ಟಾರ್ಟ್ ಆಗೋ ಟೈಮಲ್ಲಿ ನಮ್ಮ ಕೌರವ ಮಾಸ್ಟ್ರದ್ದು ಫೈಟ್ ಕ್ಲಾಸ್ ಇರಲಿಲ್ಲ, ಕ್ಲೋಸ್ ಆಗಿಬಿಟ್ಟಿತ್ತು. ಅದೇನೋ ಡೆಮಾಲಿಷನ್ ಮಾಡ್ತಾರೆ ಅಂದ್ಬಿಟ್ಟು. ಈಗ ನಾನು ಸಿನಿಮಾಗೆ ಫೈಟ್ ಎಲ್ಲ ಪ್ರಾಕ್ಟೀಸ್ ಮಾಡಬೇಕಲ್ಲ, ಅವಾಗ ಏನು ಮಾಡ್ತಿದ್ದೆ, ಮುಂಚೆ ಎಲ್ಲ ಏನು ಮಾಡೋರು, ಈ ಅಲ್ಲಿ ಇದರಲ್ಲಿದೆ ಜಯನಗರದಲ್ಲಿ ಒಂದು ಪಾರ್ಕ್ ಇದೆ, ಕೃಷ್ಣರಾವ್ ಪಾರ್ಕ್ ಅಂತ ಇದೆ. ಅಲ್ಲಿ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿನಲ್ಲಿರೋ ಎಲ್ಲ ಫೈಟ್ರುಗಳು, ಫೈಟ್ ಮಾಸ್ಟ್ರುಗಳು ಸಂಡೇಸ್ ಆದರೆ ಅಲ್ಲಿ ಬಂದು ಪ್ರಾಕ್ಟೀಸ್ ಮಾಡೋರು. ಸರಿ, ನಾನೇನು ಮಾಡಿದೆ, ಏನು ಮಾಡೋದು ಈಗ ಫೈಟ್ ಪ್ರಾಕ್ಟೀಸ್ ಮಾಡಬೇಕಲ್ಲ, ರೆಡಿ ಆಗಬೇಕು ಅಂದಾಗ ಅಲ್ಲಿ ಹೋದ. ಅಲ್ಲಿ ಆ ಕೃಷ್ಣರಾವ್ ಪಾರ್ಕ್ ಹೋದಾಗ ನಮಗೆ ಈ ಟೈಗರ್ ಶಿವ ಅವರು ಬ್ರದರಲ್ಲಿ ಇರ್ತಾರೆ.
ಓಕೆ.
ನಾನು ಅವ್ರನ್ನ ಕೇಳ್ತೀನಿ, ಸರ್ ಇಲ್ಲೆಲ್ಲ ಫೈಟ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಾರೆ ಎಲ್ಲಿ ಅಂತ. ಏ ಅದು ಇಲ್ಲಲ್ಲ, ಮುಂಚೆ ಎಲ್ಲ ಫೈಟರ್ಸು ಫೈಟ್ ಮಾಸ್ಟರ್ಸ್ ಎಲ್ಲ ಬರೋರು, ಈಗೆಲ್ಲ ಸಿನಿಮಾ ಶೂಟಿಂಗಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ, ನೀವ್ಯಾರು ಟ ಕಲ್ತ್ಕೋಬೇಕಂದ್ರೆ ಅಲ್ಲಿ ಟೈಗರ್ ಶಿವ ಅವರು ವಿದ್ಯಾಪೀಠ ಸರ್ಕಲಲ್ಲಿ ಮಾಡ್ತಾಯಿದ್ದಾರೆ, ನೀವು ಅವ್ರನ್ನ ಭೇಟಿ ಆಗ್ಬೋದು ಅಂತಂದರು. ಸರಿ ಹೋಗಿ ನಾನು ಅಲ್ಲಿ ಹೋದಾಗ ಅಲ್ಲಿ ಒಂದು ಆರು ತಿಂಗಳು ಜಸ್ಟು ಈಗೇನು ರಿವೈಸ್ ಅಂತಾರಲ್ಲ, ಈಗ ರಿವಿಷನ್ ಮಾಡ್ಕೊಂಡೆ ಅಲ್ಲಿ ಒಂದು ಸ್ವಲ್ಪ ಎಲ್ಲ ಬಾಡಿ ಫಿಟ್ನೆಸ್ಸು ಫ್ಲೆಕ್ಸಿಬಿಲಿಟಿ.
ಹ್ಞೂ
ಸೊ ಅವ್ರು ಏನು ಮಾಡಿದ್ರು, ಈಗ ಅವ್ರಿಗೊಂದು ಫೈಟ್ ಕೊಡೋಣ ಅಂತ ಡಿಸೈಡ್ ಮಾಡಿದ್ವಿ. ಸಿನಿಮಾದಲ್ಲಿ ಐದು ಫೈಟ್ ಬರೋದ್ರಿಂದ ಎಲ್ಲ ಫೈಟು ಒಬ್ರಿಗೆ ಕೊಟ್ಬಿಟ್ರೆ ಒಂದೇ ಪ್ಯಾಟರ್ನ್ ಆಗಿಬಿಡುತ್ತೆ ಅಂದ್ಬಿಟ್ಟು ಟೈಗರ್ ಶಿವು ಅವ್ರಿಗೂ ಒಂದೆರಡು ಫೈಟ್ ಕೊಡೋಣ ಅಂದ್ಬಿಟ್ಟು ಕೊಟ್ಟಾಗ ಅವರು ನಮ್ಮದು ಫೈಟೇನೋ ಮಾಡಿಬಿಟ್ರು. ನಮ್ಮದೇ ಫಸ್ಟ್ ಸಿನಿಮಾ, ಅವರು ಡೆಬ್ಯೂ ಆಗಿ ಫೈಟ್ ಮಾಸ್ಟರ್ ಆಗಿ ಲಾಂಚ್ ಆಗಬೇಕಾದ್ರೆ ನಮ್ಮದೇ ಫಸ್ಟ್ ಸಿನಿಮಾ. ನಮ್ದೇನಾಯ್ತು ಅಂದರೆ ಪೋಸ್ಟ್ ಪ್ರೊಡಕ್ಷನಲ್ಲಿ ಸಿನಿಮಾ ಪೆಂಡಿಂಗ್ ಇತ್ತು. ನಮ್ಮದು ಸಿನಿಮಾದು ಫೈಟು ಅವ್ರ ಹತ್ರ ಇತ್ತಲ್ಲ, ಎಡಿಟ್ ಆಗಿರೋ ಫೈಟೆಲ್ಲ, ಅದನ್ನು ತೋರಿಸಿ ದುನಿಯಾ ವಿಜಯ್ ಸರ್ಗೆ ತೋರಿಸಿದ್ದಾರೆ. ಓ ಅವಾಗ ಅವರು ಓ ಪರವಾಗಿಲ್ಲ ಹೊಸ ಹುಡುಗನ ಇಟ್ಕೊಂಡು ಚೆನ್ನಾಗಿ ಮಾಡಿದ್ಯಾ ಅಂದ್ಬಿಟ್ಟು ಭೀಮಾದಲ್ಲಿ ಅವ್ರಿಗೆ ಅವಕಾಶ ಕೊಟ್ಟು ಭೀಮಾದಲ್ಲಿ ಅವರೇ ಫೈಟ್ ಮಾಸ್ಟರ್.
ಓಕೆ
ಅದಾದಮೇಲೆ ಒಂದು ಸುಮಾರು ಒಂದು ನಲ್ವತ್ತು ಮೂವತ್ತು ನಲ್ವತ್ತು ಸಿನಿಮಾ ಬ್ಯುಸಿ ಇದ್ದಾರೆ ಅವರು ಫೈಟ್ ಮಾಸ್ಟರ್ ಆಗಿ.
ಓಕೆ ಓಕೆ ಶಿವು ಸರ್ ಏನೋ ಫುಲ್ ಬ್ಯುಸಿ ಆಗೋದ್ರು.
ಸೊ ಇಷ್ಟು ರಿಲೇಷನ್ಶಿಪ್ಪು. ಹೌದು.
ಪ್ರವೀಣ್ ಅವರು ಎಷ್ಟು ಬ್ಯುಸಿ ಆಗ್ಬೋದು ಈ ಸಿನಿಮಾದಿಂದ? ಯಾಕಂದರೆ ಎಲ್ಲರೂ ಹೊಗಳ್ತಾ ಇದ್ದಾರೆ, ನಿಮ್ಮ ಆ್ಯಕ್ಷನ್ ಸೀಕ್ವೆನ್ಸ್ ಚೆನ್ನಾಗಿದೆ, ಆ್ಯಕ್ಟಿಂಗ್ ಚೆನ್ನಾಗಿದೆ ಅನ್ನುವಂಥದ್ದು ನಾವು ನಿಮ್ಮ ಒಂದು ಹಾಡಿನ ಲಾಂಚಿಂಗ್ ಸಂದರ್ಭದಲ್ಲಿ ಕೆಲವು ಗಣ್ಯರ ಮಾತುಗಳನ್ನು ಕೇಳಿಸ್ಕೊಂಡಾಗ ಅನಿಸ್ತು.
ಹ್ಞೂ ಹೌದೌದು ಹೌದು.
ಪ್ರವೀಣ್ಗೆ ಎಷ್ಟು ಎಕ್ಸ್ಪೆಕ್ಟೇಷನ್ ಇದೆ ಈ ಸಿನಿಮಾ ಮೂಲಕ ತಾನು ಭರವಸೆ ನಾಯಕನಾಗಿ ನಿಲ್ತೀನಿ ಅಂತ?
ಹಾಂ, ಈಗ ಪ್ರತಿಯೊಬ್ಬ ನಟರಿಗೆ ಇದ್ದೇ ಇರುತ್ತೆ, ನಾನು ಇದೊಂದು ಸಿನಿಮಾದಿಂದ ಸೂಪರ್ ಸ್ಟಾರ್ ಆಗಿಬಿಡ್ಬೇಕು ಅಂತ. ಕೆಲವ್ರಿಗೆ ಆಸೆ ಈಡೇರುತ್ತೆ, ಕೆಲವ್ರಿಗೆ ಆಸೆ ಈಡೇರಲ್ಲ. ಸೊ ಅದೇ ಥರ ನನಗೂ ಆಸೆ ಇದೆ, ಇದೊಂದು ಸಿನಿಮಾಯಿಂದ ನಾನು ಸೂಪರ್ ಸ್ಟಾರ್ ಆಗಬೇಕು, ಬಹು ಬೇಡಿಕೆಯ ನಟನಾಗಬೇಕು ಅಂತ ನನಗೂ ಇದೆ. ಆದರೆ ಅದು ನಮ್ಮ ಕರ್ನಾಟಕದ ಜನತೆ ಡಿಸೈಡ್ ಮಾಡಬೇಕು. ಈಗ ಸಿನಿಮಾ ಅಂದ ತಕ್ಷಣ ನಾವು ಹೋಗಿ ಬರೀ ಆ್ಯಕ್ಟಿಂಗು ಫೈಟಿಂಗು ಡ್ಯಾನ್ಸ್ ಮಾಡಿಬಿಟ್ರೆ ಸಿನಿಮಾ ಅಲ್ಲ, ಅದರಲ್ಲೊಂದು ಸ್ಟೋರಿ ಇರುತ್ತೆ, ಅದರಲ್ಲೊಂದು ಭಾವನೆಗಳಿರುತ್ತೆ, ಅದು ಜನಗಳಿಗೆ ಇಷ್ಟ ಆಗಬೇಕು.
ಓಕೆ.
ಜನಗಳು ಇಷ್ಟ ಆದಮೇಲೆ ಖಂಡಿತ ಜನ ಸಿನಿಮಾ ಗೆದ್ದೇ ಗೆಲ್ಲಿಸ್ತಾರೆ ಅಂತ ಒಂದು ಭರವಸೆ ಇಟ್ಕೊಂಡು, ಒಂದು ಸಮುದ್ರದಷ್ಟೊಂದು ಕನಸುಗಳನ್ನ ಇಟ್ಕೊಂಡು, ಖುಷಿನ ಇಟ್ಕೊಂಡು ವೆಯ್ಟ್ ಮಾಡ್ತಾಯಿನಿ. ನೋಡಬೇಕು ಮೇ ಮೂವತ್ತೊಂದರ ಮೂವತ್ತರ ನಂತರ ಏನಾಗುತ್ತೋ ಅದು ಡಿಸಿಷನು ನಾನು ಒಪ್ಕೊಳ್ಳೋಕೆ ರೆಡಿ ಇದ್ದೀನಿ.
ಇಲ್ಲಿವರೆಗೂ ಪ್ರವೀಣ್ಗೊಂದು ಗಿಲ್ಟಿತ್ತು, ನನ್ನ ಜೊತೆಗಿರ್ತಕ್ಕಂಥ ರಿಷಿ ಇರಲಿ, ವಸಿಷ್ಠ ಸಿಂಹ ಇರಲಿ, ನಿರಂಜನ್ ದೇಶಪಾಂಡೆ ಇರಲಿ, ತನ್ನ ಸಹಪಾಠಿಗಳೆಲ್ಲರೂ ಕೂಡ ಒಂದು ಉತ್ತುಂಗದ ಸ್ಥಾನಕ್ಕೆ ಹೋದ್ರು, ಎಲ್ಲರೂ ಸ್ಟಾರ್ ಪಟ್ಟಕ್ಕೇರಿದ್ರು.
ಹ್ಞೂ ಹ್ಞೂ ಹ್ಞೂ
ನನಗೆ ಯಾಕೆ ಆ ಥರದ ಅವಕಾಶ ಸಿಗ್ತಾ ಇಲ್ಲ ಅನ್ನೋ ಒಂದು ಕೊರಗಿತ್ತು. ಆ ಕೊರಗನ್ನ ನೀಗ್ಸೋದಕ್ಕೆ Taane ಸಿನಿಮಾ ಹೆಲ್ಪ್ ಆಗುತ್ತೆ ಅಂತ ಅನ್ಸುತ್ತಾ ಹೇಗೆ ಪ್ರವೀಣ್?
ಹೌದೌದು. ಯಾಕಂದರೆ ಗಿಲ್ಟ್ ಅನ್ನೋದಕ್ಕಿಂತ ಈಗ ನಮ್ಮ ಸ್ನೇಹಿತರು ನಾವೆಲ್ಲ ಒಟ್ಟಿಗೆ ನಾಟಕ ಮಾಡ್ತೀವಿ ಪಿ ಪ್ರದರ್ಶನ ಕಲಾ ಸಂಸ್ಥೆನಲ್ಲಿ. ಪಿ ಡಿ ಸತೀಶ್ ಚಂದ್ರ ಅವ್ರದ್ದು ಒಂದು ಮಾರ್ಗೋಸ ಮಹಲ್ ಅನ್ನೋ ಒಂದು ನಾಟಕ ಮಾಡಿದ್ವಿ.
ಓಕೆ
ಅದರಲ್ಲಿ ಋಷಿ, ನಿರಂಜನ್ ದೇಶಪಾಂಡೆ, ನಮ್ಮ ವಸಿಷ್ಠ ಎನ್ ಸಿಂಹ ಮತ್ತು ಸಂಚಾರಿ ವಿಜಯ್ ಅವರೆಲ್ಲ ಜೊತೆಗೆ ನಾಟಕ ಮಾಡ್ತಿದ್ವಿ.
ಓಕೆ
ಈಗ ಅವ್ರು ಹೋಗೋ ಆಡಿಷನ್ಗಳಿಗೆಲ್ಲ ನಾನು ಹೋಗ್ತಿದ್ದೆ.
ಹ್ಞೂ
ಈಗ ನಾವು ಎರಡು ಸಾವಿರದ ಏಳರಿಂದನೇ ಆಡಿಷನ್ಸ್ಗಳು ಅಟೆಂಡ್ ಮಾಡ್ತಾನೇ ಇದ್ದೀವಿ. ಈಗ ಎರಡು ಸಾವಿರದ ಏಳರ ಮೇಲ್ಪಟ್ಟು ಎಷ್ಟು ಜನ ಹೀರೋಗಳು ಬಂದರು. ಈಗ ನಾವು ಎರಡು ಸಾವಿರದ ಏಳರಿಂದ ಆಡಿಷನ್ಸ್ ಅಟೆಂಡ್ ಮಾಡ್ತಾನೇ ಇದ್ದೀವಿ.
ಹ್ಞೂ
ಬಹುಶಃ ನಾನು ಅಟೆಂಡ್ ಮಾಡಿದ ಆಡಿಷನ್ಸೇ ಇನ್ನೊಬ್ಬ ಹೋಗಿ ಅವನು ಇವತ್ತು ಸ್ಟಾರ್ ಆಗಿದ್ದಾನೆ. ಬಟ್ ನನಗೆ ಅವಕಾಶ ಸಿಗ್ತಾ ಇಲ್ಲ.
ಓಕೆ
ಅದೇನು ಮೋಸ್ಟ್ಲಿ ನನ್ನ ಬಣ್ಣನೋ ಇಲ್ಲ ನಮ್ಮ ಇದೋ ಇಲ್ಲ ನಮ್ಮ ನಮ್ಮ ದೇಹನೋ ನಮ್ಮ ಔಟ್ಲುಕ್ಕೋ ಅದು ಗೊತ್ತಿಲ್ಲ.
ಬ್ಯಾಡ್.
ಅದು ಎಲ್ಲದಕ್ಕೂ ಒಂದು ಕಡೆ ಒಂದು ಟೈಮ್ ಅಂತ ಬರಬೇಕು ಅಂತ ಹೇಳ್ತಾರಲ್ಲ, ಆ ಟೈಮ್ ಇವತ್ತು ಬಂದಿದೆ ಅಂತ ನಾನು ಅನ್ಕೊತಾ ಇದ್ದೀನಿ.
ಬಹುಶಃ ಆ ಟೈಮ್ ಬರಲಿಕ್ಕೆ ಬೇರೆಯವ್ರು ಯಾರೂ ಸಾಥ್ ಕೊಡಲಿಲ್ಲ ಅನ್ನೋ ಕಾರಣಕ್ಕೆ ತಾಯಿನೇ ನಿರ್ಮಾಪಕಿಯಾಗಿ ನಿಮ್ಮ ಜೊತೆ ನಿಂತಿದ್ದ ಅಥವಾ ಹೇಗೆ ಸರ್?
ಹಾಂ, ಹೌದು ಹೌದು ಹೌದು. ಯಾಕಂದರೆ ಈಗ ಸುಮಾರು ಒಂದು ಎಷ್ಟು ವರ್ಷ ಅಂತ ಪ್ರಯತ್ನ ಮಾಡೋದು ನೋಡಿ, ಈಗ ಕೆಲಸ ಕಾರ್ಯ ಎಲ್ಲ ಬಿಟ್ಬಿಟ್ಟು ಬರೀ ಆಡಿಷನ್ಸು, ಫೈಟು, ಡ್ಯಾನ್ಸು, ಆ್ಯಕ್ಟಿಂಗು, ಬರೀ ಇದರಲ್ಲೇ ನೀನು ಹದಿನೆಂಟು ವರ್ಷ ಕಳೆದ್ಬಿಟ್ಟಲ್ಲಪ್ಪ. ಈಗ ಯಾರಾದರೂ ಕೇಳೇ ಕೇಳ್ತಾರಲ್ವಾ, ಈಗ ಒಬ್ಬ ಮನೆಗೊಬ್ಬ ಮಗ ಅಂದಮೇಲೆ ನೀನು ಹದಿನೆಂಟು ವರ್ಷದಿಂದ ಹೋಗ್ತಿದ್ಯಾ ತಾನೇ, ಅಲ್ಲಿ ಅಲ್ಲೇನೋ ಒಂದು ಸಾಧನೆ ಮಾಡ್ತೀನಿ ಅಂತ ಹೋಗ್ತೀಯ ತಾನೆ, ಅಲ್ಲಿಂದ ಏನು ಔಟ್ಪುಟ್ ತಂದೆ ಅಂತ ಕೇಳೇ ಕೇಳ್ತಾರಲ್ಲ.
ಹೌದು. ಹ್ಞೂ ಹೌದು.
ಸೊ ಹಂಗಾಗಿ ಈ ಹದಿನೆಂಟು ವರ್ಷದ ಇದರಲ್ಲಿ ನಮ್ಮ ತಾಯಿನೂ ನನ್ನ ಜೊತೆಗೆ ನಿಂತಿದ್ದಾರೆ. ಅದಾದಮೇಲೆ ನನ್ನ ಒಂದು ನಾಲ್ಕು ಜನ ಸ್ನೇಹಿತರು ಇನ್ವೆಸ್ಟ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ.
ಓಕೆ
ನಮ್ಮ ತಾಯಿ ಹೆಸರಿಗೆ ಮಾತ್ರ ನಿರ್ಮಾಪಕಿ, ಬಟ್ ಅವ್ರದ್ದೊಂದು ಕಮ್ಮಿನೇ ಅವ್ರದ್ದು ಇನ್ವೆಸ್ಟ್ಮೆಂಟು. ಬಟ್ ಸ್ನೇಹಿತರೆಲ್ಲ ನನ್ನ ಕೈ ಹಿಡಿದು ಎಲ್ಲ ಇದೊಂಥರ ಸ್ನೇಹಿತರೆಲ್ಲ ಸೇರಿಕೊಂಡು ಒಂದು ಠಾಣೆ ಕೇರ್ ಆಫ್ ಶ್ರೀರಾಮ್ಪುರ ಈಗ ಮೇ ಮೂವತ್ತಕ್ಕೆ ಬಿಡುಗಡೆಗೆ ಸಜ್ಜಾಗಿದೆ.
ಓಕೆ ಸರ್, ಈ ಸಿನಿಮಾದಿಂದ ನಮ್ಮ ಆಡಿಯನ್ಸ್, ಸಿನಿಮಾ ಪ್ರೇಕ್ಷಕ ಮಹಾಶಯರು ಮಹಾಶಯರು ಏನು ಎಕ್ಸ್ಪೆಕ್ಟ್ ಮಾಡ್ಬೋದು, ಈ ಸಿನಿಮಾನ ಯಾಕೆ ನೋಡಬೇಕು ಅಂತ ಪ್ರವೀಣ್ ಹೇಳ್ತಾರೆ ಜನಕ್ಕೆ ಅಂತ?
ಹ್ಞೂ ಯಾಕೆ ನೋಡಬೇಕು ಅಂದರೆ ನೋಡಿ, ಈಗ ಇವತ್ತಿನ ಕಾಲದಲ್ಲಿ ಬರೀ ಕಮರ್ಷಿಯಲ್ ಸಿನಿಮಾಗಳೇ ಬರ್ತಾ ಇದ್ದಾವೆ. ಬರೀ ಹೊಡಿ ಬಡಿ, ಇಲ್ಲ ಅದು ಮಾಡು ಇದು ಮಾಡು, ಬರೀ ಲವ್ವು, ಸೆಂಟಿಮೆಂಟು, ತಾಯಿ ಸೆಂಟಿಮೆಂಟು, ಬರೀ ಅದು ಮಾತ್ರ ಬರ್ತಾಯಿದೆ.
ಓಕೆ. ಹ್ಞೂ ಓಕೆ
ಆದರೆ ಅದೆಲ್ಲದಕ್ಕಿಂತ ವಿಭಿನ್ನವಾಗಿ ನಮ್ಮದು ಒಬ್ಬ ಇಡ್ಲಿ ಮಾರೋ ಹುಡುಗ, ಅವನ ಜೀವನದಲ್ಲಿ ನಡೆಯುವಂಥ ಘಟನೆ, ಅವನ ಜೀವನದಲ್ಲಿ ಒಂದು ಹುಡುಗಿ ಬಂದು ಅವರು ಲವ್ ಆಗುತ್ತೆ, ಅವ್ರ ಮದುವೆ ಆಗುತ್ತೆ. ಅದಾದಮೇಲೆ ಶ್ರೀರಾಮ್ಪುರದ ಒಂದು ಏರಿಯಾ ಅನ್ನೋ ಒಂದು ಗಲ್ಲಿನಲ್ಲಿ ಅವ್ರಿಗೇನೇನು ತೊಂದರೆಗಳು ಈಡಾಗ್ತಾರೆ, ಅಲ್ಲಿ ಜನ ಅವ್ರಿಗೆಲ್ಲ ಯಾವ ಥರ ತೊಂದರೆ ಬರುತ್ತೆ, ಪೊಲಿಟಿಕಲ್ ಪ್ರೆಷರ್ ಇರ್ಬೋದು, ಇಲ್ಲ ಫೈನಾನ್ಷಿಯಲ್ ಪ್ರೆಷರ್ ಇರ್ಬೋದು, ಇಲ್ಲ ಬೇರೆ ಏನೋ ಪ್ರೆಷರ್ ಇರ್ಬೋದು. ಆ ಪ್ರೆಷರ್ಗಳನ್ನೆಲ್ಲ ಹ್ಯಾಂಡಲ್ ಮಾಡ್ಕೊಂಡು ಒಬ್ಬ ಕಾಳಿ ಅನ್ನೋ ಹುಡುಗ ಅಲ್ಲಿ ಜನತೆಗೆ ಮತ್ತು ಅಲ್ಲಿ ಜನಕ್ಕೆ ಯಾವ ಥರ ನ್ಯಾಯ ಒದಗಿಸ್ಕೊಡ್ತಾನೆ ಅನ್ನೋದೇ Taane care of Srirampura.
Okay, ಇಲ್ಲಿವರೆಗೂ ಟೀಸರ್ ಟ್ರೈಲರ್ ಬಿಟ್ಟಿಲ್ಲ, ಸೊ ಹಾಗಾಗಿ ನಿಮಗೆ ಯಾವುದೇ ಒತ್ತಡ ಇಲ್ಲ, ಅಂದರೆ I mean political pressure ಇಲ್ಲ. ಇಲ್ಲಿ ಯಾವ ಟೈಟ್ಲೇ ನೋಡಿದಾಗೆ ಇಲ್ಲಿಂದ ಏನೋ ಒಂದು ಅಂಡರ್ವರ್ಲ್ಡ್ ಕನೆಕ್ಷನ್ ಇರ್ಬೋದು, ಇಲ್ಲಿಂದ ಯಾವುದೋ ಒಂದು ಗ್ಯಾಂಗ್ಸ್ಟರ್ ಕತೆ ಇರ್ಬೋದು. ಅದು ಮುಂದಿನ ದಿನಗಳಲ್ಲಿ ಟೀಸರ್ ಟ್ರೈಲರ್ ಬಿಟ್ಟ ಮೇಲೆ ಯಾರಾದರೂ ಪೊಲಿಟಿಕಲಿ ಪ್ರೆಷರ್ ಹಾಕಿದ್ರೆ, ಯಾವುದೋ ಒಂದು ಶಕ್ತಿ ನಿಮ್ಮ ಮೇಲೆ ಪ್ರಯೋಗ ಮಾಡಿದ್ರೆ ಏನು ಏನು ಮಾಡ್ತೀರಾ ಸರ್? ಆ ಥರದ್ದು ಏನಾದರೂ ಕಂಟೆಂಟ್ ಇದೆಯಾ ಸಿನಿಮಾದ?
ಕಂಟೆಂಟು ಅಂದರೆ ಪೊಲಿಟಿಕಲ್ ಪ್ರೆಷರ್ ಅಂದರೆ ಈಗ ಮಾಮೂಲಿ ನೀವು ಎಲ್ಲ ಸಿನಿಮಾಗಳಲ್ಲೂ ನೋಡಿದಾಗೆ ಜಸ್ಟ್ ಫಾರ್ ಎಂಟರ್ಟೈನ್ಮೆಂಟೇ ಮಾಡೋದು. ನಾವು ಜಸ್ಟ್ ಫಾರ್ ಎಂಟರ್ಟೈನ್ಮೆಂಟು ಒಂದು ಕತೆ ಅಂತ ಬರ್ಕೊತಾ ಹೋದಾಗ ಅದೆಲ್ಲೋ ಒಂದು ಕಡೆ ಯಾರಿಗೋ ಒಬ್ರಿಗೆ ರಿಲೇಟ್ ಆಗ್ಬೋದು.
ಓಕೆ,
ನಾವು ಈಗಲೇ ಅವ್ರಿಗೆ ಹೇಳ್ಬಿಡ್ತೀವಿ, ನೋಡಿ ಸರ್ ಇದು ನಿಮಗೆ ರಿಲೇಟ್ ಆಗಲ್ಲ, ಇದೇನು ಪಕ್ಕ ಕೇವಲ ಕಾಲ್ಪನಿಕ. ಸೊ ಹಾಗಾಗಿ ಯಾವುದೇ ರೀತಿ ಪ್ರೆಷರ್ ಬಂದರೂ ನಾವು ಅವ್ರನ್ನ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಯಾಕಂದರೆ ಸಿನಿಮಾ ಸ್ಟಾರ್ಟಿಂಗಲ್ಲೇ ಬಂದ್ಬಿಡುತ್ತೆ, ಈ ಚಲನಚಿತ್ರದಲ್ಲಿ ಬರುವ ಪಾತ್ರಗಳೆಲ್ಲ ಕೇವಲ ಕಾಲ್ಪನಿಕ ಅಂತಲೇ ಬಂದ್ಬಿಡುತ್ತೆ. ಅದನ್ನು ಕೆಲವರು ಇದು ಯಾಕೋ ನನಗೆ ರಿಲೇಟ್ ಆಗ್ತಾ ಇದೆಯಲ್ಲ ಅಂತ ಅವರು ಮಾಡ್ಕೊಂಡ್ರೆ ಅದು ನಾವೇನು ಮಾಡೋಕ್ಕಾಗಲ್ಲ.
ಆ ಸಿನಿಮಾ ನಿಮ್ಮ ಸಿನಿಮಾ ರಿಲೀಸ್ ಆಗದೆ ತಡೆಯುವಷ್ಟು ಶಕ್ತಿಯುತ ಕಾಂಟೆಂಟ್ ಆ ಥರದ್ದು ಏನಾದರೂ ಮಾಡ್ಕೊಂಡಿದ್ದೀರಾ ಸರ್?
ಆ ಥರ ಎಲ್ಲ ಇಲ್ಲ.
ಇಲ್ಲ. ಓಕೆ
ಯಾಕಂದರೆ ನಮ್ಮ ನಿರ್ದೇಶಕರಿಗೆ ಫಸ್ಟು ಫ್ರಮ್ the day ಒನ್ನೇ ಹೇಳ್ತಾರೆ, ನೋಡಿ ಸರ್ ನೀವೇನಾದರೂ ಮಾಡಿ Controversy ಮಾತ್ರ ಮಾಡಬೇಡಿ ಅಂತ ಫ್ರಮ್ the day one ಹೇಳ್ತಾನೆ ಬಂದಿದ್ದೀವಿ.
ಓಕೆ
ಬಟ್ ಆ ಥರದ್ದೆಲ್ಲ ಏನಿಲ್ಲ, ಬಟ್ ಇದೆ ನೀವು ಸಿನಿಮಾ ನೋಡಿದ್ಮೇಲೆ ನೀವೆಲ್ಲ ಹೇಳಬೇಕು ಅಭಿಪ್ರಾಯ. ಈಗಲೇ ಹೇಳ್ಬಿಟ್ರೆ ಆ ಕುತೂಹಲ ಹೋಗ್ಬಿಡುತ್ತೆ. ಸೊ ಹಂಗಾಗಿ ಅದು ಗುಪ್ತವಾಗೇ ಇರಲಿ, ನೀವೆಲ್ಲ ಸಿನಿಮಾದಲ್ಲೇ ಬಂದು ನೋಡಿ. ನೀವೇನಾದ್ರು Controversy ಮಾಡಂಗಿದ್ರೆ ಮಾಡಿ, ಅದನ್ನು ನಾವು ಹ್ಯಾಂಡಲ್ ಮಾಡ್ತೀವಿ.
ಓಕೆ ಓಕೆ ಸರ್, ಒಂದು ಹತ್ತು ಹದಿನೈದು ಇಪ್ಪತ್ತು ಜನ ಇಪ್ಪತ್ತು ಜನ ಕಲಾವಿದರನ್ನ ಹ್ಯಾಂಡಲ್ ಮಾಡೋದೇ ಕಷ್ಟ ಒಂದು ಸಿನಿಮಾ.
ಹೌದು.
ನಿಮ್ಮ ಪ್ರೊಡಕ್ಷನ್ ಹೌಸಲ್ಲಿ ನೂರ ಎಂಬತ್ತರಿಂದ ಇನ್ ಇನ್ನೂರು ಜನ ಆರ್ಟಿಸ್ಟ್ಗಳನ್ನ ಬಳಕೆ ಮಾಡಿಕೊಂಡು ಈ ಸಿನಿಮಾ ಮಾಡಿದಿರಿ ಅಂತ ಕೇಳ್ಪಟ್ಟೆ. ಹೇಗೆ ನಿಭಾಯಿಸಿದ್ರಿ ಎಲ್ಲ?
ಅಂದರೆ ಏನಂದರೆ ಈಗ ನಾವು ಥಿಯೇಟ್ರ್ ಬ್ಯಾಕ್ಗ್ರೌಂಡ್ ಅಲ್ವಾ, ನಮ್ಮದು ಪ್ರದರ್ಶನ ಕಲಾ ಸಂಸ್ಥೆ, ನಮ್ಮ ನಿರ್ದೇಶಕರು ಥಿಯೇಟ್ರ್ ಬ್ಯಾಕ್ಗ್ರೌಂಡು, ಅವ್ರದ್ದೊಂದು ತಂಡ ಇದೆ. ಸೊ ನಮ್ಮ ತಂಡ ಅವ್ರ ತಂಡ ಎಲ್ಲ ಸುಮಾರು ಜನ ಸ್ನೇಹಿತರು, ತುಂಬ ಜನ ಸ್ನೇಹಿತರಿದ್ದಾರೆ. ಎಲ್ಲರಿಗೂ ಮಾತಾಡಿ ಮಾತಾಡಿ ನೋಡಪ್ಪ ನಿಂದೊಂದು ಪಾತ್ರ ಇದೆ ಮಾಡ್ತೀಯಾ, ನಿಂದೊಂದು ಪಾತ್ರ ಇದೆ ಮಾಡ್ತೀಯ, ಎಲ್ಲರೂ ಕನ್ವಿನ್ಸ್ ಮಾಡಿ, ಅಂದರೆ ಎಲ್ಲರೂ ಅಟ್ ಎ ಟೈಮು ಮೀಟ್ ಆಗೋದು ಒಂದೇ ಪ್ಲೇಸು, ಅದು ಕ್ಲೈಮ್ಯಾಕ್ಸ್ ಸೀನಲ್ಲಿ. ಆ ಕ್ಲೈಮ್ಯಾಕ್ಸ್ ಸೀನಲ್ಲಿ ಒಂದು ಐವ ಒಂದು ನೂರು ಜನ ಜೂನಿಯರ್ ಆರ್ಟಿಸ್ಟು, ಒಂದು ಇಪ್ಪತ್ತು ಜನ ಕಲಾವಿದರು, ಎಲ್ಲ ಒಂದು ಇನ್ನೂರು ಜನ ಆ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಸಮಾಧಿ ಇದೆಯಲ್ಲ ಅಲ್ಲಿ ಕ್ಲೈಮ್ಯಾಕ್ಸು ಫೈಟ್ ಶೂಟ್ ಮಾಡಿದ್ದು.
ಓಕೆ
ಯಾಕಂದರೆ ನಾವು ಅಲ್ಲಿ ಫೈಟ್ ಮಾಡ್ಬೇಕಾದ್ರೆ ಪೊಲೀಸವ್ರು ಬಂದು ನಮ್ಮದೆಲ್ಲ ಸೆಟ್ಟೆಲ್ಲ ಕಿತ್ತಾಕ್ಬಿಟ್ರು.
ಓ ಓಕೆ
ರಾಮನವಮಿ ಉತ್ಸವ ಮಾಡ್ತಿರ್ತೀವಿ, ಅದು ಮುಸ್ಲಿಮ್ಸ್ ಏರಿಯಾ ಇರೋದ್ರಿಂದ ಅದು ಯಾವುದೋ ಒಂದು ಡೆತ್ ಆಗಿತ್ತು ಅವತ್ತು ಹುಬ್ಳಿನಲ್ಲಿ, ಸೆಕ್ಷನ್ ಒನ್ ಫೋರ್ಟಿ ಫೋರ್ ಆಗಿಬಿಟ್ಟಿದೆ ಅಂದ್ಬಿಟ್ಟು ಎಲ್ಲ ಕಿತ್ತಾಕ್ಬಿಟ್ರು.
ಓಕೆ
ಮತ್ತೆ ರಾತ್ರಿ ರಾತ್ರಿ ನಾವು ವಿಷ್ಣುವರ್ಧನ್ ಸಮಾಧಿ ಮುಂದೆ ಶಿಫ್ಟ್ ಮಾಡಿಸಿ ಸೊ ಮಾಡಿದ್ವಿ.
ಅಲ್ಲಿ ಸೆಟ್ ಹಾಕಿದ್ದು ಕಿತ್ತಾಕಿದ್ದ ಅಥವಾ ಬೇರೆ ಕಡೆ ಹಾಕಿದ್ ಕಿತ್
ಹೌದೌದು ಹೌದೌದು ಸೆಟ್ ಹಾಕಿದ್ವಿ. ಅಲ್ಲಿ ನಮ್ಮ ಜನತಾ ಕಾಲೋನಿನಲ್ಲಿ ಒಂದು ಗ್ರೌಂಡ್ ಇದೆ, ಸ್ಮಶಾನದ ಗ್ರೌಂಡು.
ಓಕೆ, ಅಲ್ಲಿ ಹಾಕಿದ ಸೆಟ್ಟು. ಓಕೆ,
ಅಲ್ಲೇನಾದ್ರೆ ಒಂದು ರಾಮನವಮಿ ಉತ್ಸವ ಮಾಡ್ತಿರ್ತೀವಿ.
ಗೊತ್ತಾಯ್ತು ಸರ್. ಹಾಂ,
ಆ ಉತ್ಸವ ಏನಂದರೆ ಬುಲ್ ಫುಲ್ ಎಲ್ಲ ಈ ಸ್ಯಾಫ್ರನ್ನು ಶಲ್ಯಗಳು, ಸ್ಯಾಫ್ರನ್ ಫ್ಲ್ಯಾಗ್ಸು ಎಲ್ಲ ಮೇಲೆ ಬಂಟಿಂಗ್ಸು, ಆಮೇಲೆ ರಾಮನವಮಿ ಇದೆಲ್ಲ ಫುಲ್ಲು ಸೆಟಪ್ ಮಾಡಿದ ಪಾಪ ಹುಡುಗ, ಆರ್ಟ್ ಡೈರೆಕ್ಟ್ರು ಪ್ರವೀಣ್ ಅಂತ.
ಓಕೆ
ಅದೇನಾಗ್ಬಿಡ್ತು, ಪೊಲೀಸವರೇನೋ ಪರ್ಮಿಷನ್ ಕೊಟ್ಬಿಟ್ಟಿದ್ರು ಹೋಗಿ ಮಾಡ್ಕೊ ಹೋಗಿ ಅಂತ. ಬಟ್ ಯಾರೋ ಒಬ್ಬ ಬಂದ್ಬಿಟ್ಟು ನಿಮಗೆ ಬರೀ ನಾನು ಸುಮ್ಮನೆ ಚಿಕ್ಕದಾಗಿ ಸೀನ್ ಮಾಡ್ಕೊಳ್ಳಿ ಅಂತ ಕೊಟ್ಟಿದ್ದು, ನೀವು ತಮಟೆ ನಗಾರಿ ಎಲ್ಲ ತಂದ್ಬಿಟ್ಟು ಇಲ್ಲೆಲ್ಲ ಇಷ್ಟೊಂದು ಅದ್ದೂರಿತನ ಮಾಡಿದ್ರೆ ಯಾರು ಪರ್ಮಿಷನ್ ಕೊಟ್ಟಿದ್ದು ಹತ್ರ ಅಂದ್ಬಿಟ್ಟು ಎಲ್ಲ ಕಿತ್ತಾಕ್ಬಿಟ್ರು. ರಾತ್ರಿ ಮಧ್ಯಾಹ್ನ ಬಂದರು ಹನ್ನೆರಡು ಗಂಟೆಗೆ, ಹನ್ನೊಂದು ಗಂಟೆಗೆ ಶೂಟ್ ಸ್ಟಾರ್ಟ್ ಆಯಿತು, ಅರ್ಧ ಗಂಟೆಲಿ ಎಲ್ಲ ಕಿತ್ತಾಕ್ಬಿಟ್ರು.
ಓಕೆ
ಸರಿ, ನಾವು ಸುಮ್ಮನೆ ಬ್ಯಾಕ್ಗ್ರೌಂಡಲ್ಲಿ ಅಲ್ಲಿ ಇಲ್ಲಿ ಇಟ್ಕೊಂಡು ಶೂಟ್ ಮಾಡಿ ರಾತ್ರೋರಾತ್ರಿ ವಿಷ್ಣುವರ್ಧನ್ ಸಮಾಧಿ ಮುಂದೆ ಶೂಟಿಂಗ್ ಮಾಡಿ ಕ್ಲೈಮ್ಯಾಕ್ಸು.
ಓಕೆ ಸಾಕಷ್ಟು ಏಳು ಬೀಳುಗಳ ನಡುವೆ ಸಿನಿಮಾ ಎಷ್ಟು ವರ್ಷ ಸ ಇದ್ರ ಜರ್ನಿ?
ಹೌದು.
ಎರಡು ವರ್ಷ ಆಯಿತಾ? ಹ್ಞೂ
ಸಿನಿಮಾನಾ? ಇಲ್ಲ, ಅದು ಅಲ್ಲೇ ಸುಮಾರು ನಾಲ್ಕು ವರ್ಷ ಆಗಿದೆ.
ನಾಲ್ Okay, finally May thirtieth cinema release ಆಗುತ್ತೆ.
ಹೌದು ಹೌದು
ನಿಮ್ಮ ಅಭಿಮಾನಿಗಳಿಗೆ ಅಥವಾ ನಿಮ್ಮ ಆಪ್ತರಿಗೆ, ಸಿನಿಮಾ ಪ್ರೇಮಿಗಳಿಗೆ ಏನು ಹೇಳ್ತಾರೆ ಪ್ರವೀಣ್?
ಸರ್, ಸಿನಿಮಾ ಆಪ್ತರಿಗೆ, ಸಿನಿಮಾ ಪ್ರೇಮಿಗಳಿಗೆ, ನನಗೆ ಅಂತ ಅಭಿಮಾನಿಗಳು ಯಾರೂ ಇಲ್ಲ. ಇನ್ಮೇಲೆ ನಿಮ್ಮೆಲ್ಲ ನಾವು ಅಭಿಮಾನಿ ದೇವ್ರುಗಳ್ನ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಯಾಕಂದರೆ ನೀವು ನಮ್ಮ ಸಿನಿಮಾ ನೋಡಿ ಇಷ್ಟಪಟ್ಟಾಗ ಮಾತ್ರ ನೀವು ನನ್ನ ಫ್ಯಾನ್ ಆಗೋದಲ್ಲ, ನಾನು ನಿಮ್ಮ ಫ್ಯಾನ್ ಆಗ್ತೀನಿ. ಅದಕ್ಕೊಂದು ಅವಕಾಶ ಮಾಡಿಕೊಡಿ, ನಿಮ್ಗಳ ಫ್ಯಾನ್ಗಳಾಗೋದಕ್ಕೆ ನನಗೊಂದು ನೀವು ಅವಕಾಶ ಕೊಡ್ತೀರಂತ ಬಂದು ದಯವಿಟ್ಟು ಎಲ್ಲ ಮೇ ಮೂವತ್ತನೇ ತಾರೀಕು ಚಿತ್ರಮಂದಿರದಲ್ಲೇ ವೀಕ್ಷಣೆ ಮಾಡಿ ಅಂತ ನಿಮ್ಮೆಲ್ಲರೂ ನಾನು ಕೇಳ್ಕೊತೀನಿ ಸರ್. ನಮಸ್ಕಾರ.
Thank you so much.
Thanks.
ಆ, ಇದಿಷ್ಟು ಪ್ರವೀಣ್ ಅವರ ಮಾತುಗಳು. ಆ, ವಿಶೇಷವಾಗಿ ನಾನು ಇಲ್ಲಿ ಇನ್ನೊಂದು ಮಾತನ್ನು ಮೆನ್ಷನ್ ಮಾಡಬೇಕು. ಅಭಿನವ ಭಾರ್ಗವ ವಿಷ್ಣುದಾದ ಅವರ ಪುಣ್ಯ ಭೂಮಿಯಲ್ಲಿ ನಮ್ಮ Taane ಸಿನಿಮಾದ ಕ್ಲೈಮ್ಯಾಕ್ಸ್ ಸೀನ್ ಶೂಟ್ ಆಗಿದೆಯಂತೆ. ಸೊ ಆ ಒಂದು ವಿಶೇಷವಾದಂಥ ಒಂದು ವಿಶೇಷವಾದಂಥ ಶಕ್ತಿ ಇರುವಂಥ ಜಾಗದಲ್ಲಾಗಿರ್ತಕ್ಕಂಥ ಸಿನಿಮಾದ ಕ್ಲೈಮ್ಯಾಕ್ಸ್ ಇದು. ಯಾರೂ ಕೂಡ ಈ ಸಿನಿಮಾನ ಮಿಸ್ ಮಾಡ್ಕೊಳ್ಬೇಡಿ. ಫಸ್ಟ್ ಡೇ ಫಸ್ಟ್ ಶೋ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ಸಾಕಷ್ಟು ಸೈಕಲ್ ತುಳಿದು ಫೈನಲಿ ನಾಯಕ ನಟನಾಗಿ ನಿಂತಿದ್ ನಿಲ್ಲೋದಕ್ಕೆ ನ- ನಿಂತಿದ್ದಾರೆ ಪ್ರವೀಣ್ ಅವರು. ಪ್ರವೀಣ್ ಅವರ ಮೊದಲ ಸಿನಿಮಾವನ್ನು ಕೈ ಹಿಡೀರಿ ಎಲ್ಲರೂ. ನಮ್ಮ ಒಂದು ಕನ್ನಡ ಚಿತ್ರರಂಗದಲ್ಲಿ ಪ್ರವೀಣ್ ಅವರು ಪ್ರಜ್ವಲಿಸಲಿ ಅನ್ನೋದೇ ನನ್ನ ಒಂದು ಸ್ಟಾರ್ ಪಿಕ್ಚರ್ನ ಆಶಯ ಕೂಡ.